ನಮಸ್ಕಾರ ವೀಕ್ಷಕರೇ, ಇವತ್ತು ಮದ್ವೆ ಹೆಣ್ಣು ಗಂಡು ಹಾಕೊಳ್ಳುವಂತ ಮಲ್ಲಿಗೆ ಹೂವಿನ ಹಾರ ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಇನ್ನೂ ಹೆಚ್ಚಿನ ವಿಡಿಯೋ ಹಾಕೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ನಾನು ಸಣ್ಣಗಿರೋ ಸೂಜಿ ತಗೊಂಡಿದ್ದೀನಿ ಮಲ್ಲಿಗೆ ಏರ್ಸೋದಿಕ್ಕೆ. ಅದು ಸಣ್ಣಗಿರೋ ದಾರ ತಗೊಂಡಿದ್ದೀನಿ, ಮೂರೆಳೆದು ಸಾಫ್ಟ್ ಆಗಿರುತ್ತೆ ದಾರ, ಅಂತ ದಾರ ತಗೊಂಡಿದ್ದೀನಿ. ಸೂಜಿಗೆ ಡಬಲ್ ಬರೋ ಥರ ದಾರ ಏರ್ಸ್ಕೋಬೇಕು. ಏರ್ಸ್ಕೊಂಡು ಲಾಸ್ಟ್ನೇ ತುದಿಗೆ ನಾವು ಪನ್ನೀರ್ ಪತ್ರೆ ತೊಟ್ಟು ಕಟ್ಕೋಬೇಕಾಗುತ್ತೆ. ಹೂವು ಲೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಕಟ್ಕೋಬೇಕಾಗುತ್ತೆ. ಇವಾಗ ಸೂಜಿಗೆ ಒಂದೊಂದೇ ಒಂದೊಂದೇ ಹೂವನ್ನ ಪೋಣಿಸ್ತಾ ಹೋಗೋಣ. ಒಂದು ಐದು ಆರನೇದಕ್ಕೆ ಸ್ಟಾಪ್ ಮಾಡ್ಬೇಕಾಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಬಾರ್ಡರ್ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟ್ ಲೈನು. ಅದ್ರ ಮೇಲೆ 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 ಬರೋ ಥರ ನಾವು ಏರ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಅದೇ ಥರ ಒಂದು ಆರು ಹತ್ತು ಲೈನು ಏರಿಸ್ಕೊಳ್ಳಿ ಸೂಜಿಗೆ. ಆಮೇಲೆ ಒಂದೇ ಸಲ ಎಳ್ಕೋಬೇಕು ದಾರಕ್ಕೆ. ಸ್ವಲ್ಪ ನೋಡ್ಕೊಂಡ್ರೆ ತುಂಬಾ ಕಷ್ಟ ಏನಿರೋದಿಲ್ಲ. ಸ್ವಲ್ಪ ಸ್ಟಾರ್ಟಿಂಗ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದ್ಸಲ ನೋಡ್ಕೊಬಿಟ್ರೆ ಪಟ ಪಟ ಅಂತ ಚುಚ್ಕೊಂಡು ಚುಚ್ಕೊಂಡು ಹೋಗ್ಬಿಡ್ಬೋದು. ನೀಟಾಗಿ ನೋಡ್ಕೊಳ್ಳಿ, ಆರಾಮಾಗಿ ಮಾಡ್ಬೋದು ಮನೆಯಲ್ಲೇ. ನೋಡಿ ಇವಾಗ ಆಗಿದೆ. ಒಂದು ಸೂಜಿ ಏರ್ಸ್ಕೊಂಡಿದ್ದೀನಿ. ಫಸ್ಟ್ ಎಳ್ಕೊತೀವಲ್ಲ ಆ ಸೂಜಿ ಇವಾಗ ಮುಗ್ದಿದೆ. ನಿಧಾನಕ್ಕೆ ದಾರ ಬಿಡಿಸ್ಕೊಂಡು ಈಗ ತುದಿ ಗಂಟ ತೊಟ್ಟು ಕಟ್ಟಿದ್ದೀವಲ್ಲ ಅಲ್ಲಿ ಗಂಟ ನಾವು ಏರ್ಸ್ಕೋಬೇಕಾಗುತ್ತೆ. ನೋಡಿ ಇದೇ ರೀತಿ ನಾವು ಒಂದು ಮೊಳ ಏರಿಸ್ಕೋಬೇಕು ಮಲ್ಲಿಗೆ ಹೂವನ. ಒಂದು ಮೊಳ ಮಲ್ಲಿಗೆ ದಿಂಡು ಆದ್ಮೇಲೆ ಅವಾಗ ನಾವು ಕಲ್ಲರ್ ಹಾಕೋಬೇಕಾಗುತ್ತೆ. ಇವಾಗ ಮೊದಲಿಗೆ ಒಂದ್ ಮೊಳ ದಿಂಡನ್ನ ಏರ್ಸ್ಕೊಂಡ್ಬಿಡೋಣ. ನೋಡಿ ವೀಕ್ಷಕರೇ, ಒಂದು ಮೊಳ ಮಲ್ಲಿಗೆ ದಿಂಡು ನಾನು ಏರಿಸ್ಕೊಂಡಿದ್ದೀನಿ. ಇವಾಗ ಸೂಜಿಲಿ ಚುಚ್ತಾ ಇದ್ದೀನಲ್ಲ ಆ ಹೂವನ್ನು ಏರಿಸ್ಕೊಬಿಟ್ರೆ ಒಂದು ಮೊಳ ಕರೆಕ್ಟ್ ಆಗುತ್ತೆ. ನಾನು ಸ್ವಲ್ಪ ಉದ್ದಕ್ಕೆ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಮಾಡ್ಕೋಬೋದು. ನಿಮಗೆ ಸ್ವಲ್ಪ ಮೋಟ ಬೇಕು ಅಂತಂದರೆ ಮೋಟ ಮಾಡ್ಕೊಳ್ಳಿ, ಸ್ವಲ್ಪ ಒಂದು ಮೊಳಕ್ಕಿಂತ ಕಮ್ಮಿ ಹಾಕ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನನ್ನ ಕೈ ಅಳತೆಯಲ್ಲಿ ಅಷ್ಟು ನಾನು ಎಳ್ದು ಗೇಣು ಥರ ಹಾಕ್ಕೊಂಡಿದ್ದೀನಿ. ನನ್ನ ಕೈ ಸ್ವಲ್ಪ ಮೋಟ ಇದೆ, ನಿಮ್ಮ ಕೈ ಉದ್ದ ಇದೆ ನೋಡ್ಕೊಳ್ಳಿ, ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ಇವಾಗ ಪತ್ರೆ ಹಾಕೊಳ್ಳೋಣ. ಫಸ್ಟು ಪತ್ರೆ ಹೇಗೆ ಹಾಕೋಬೇಕು ಅಂದರೆ ಒಂದು ಪತ್ರೆಯಲ್ಲಿ ಮೂರು ಭಾಗ ಮಾಡ್ಕೋಬೇಕಾಗುತ್ತೆ. ದೊಡ್ಡ ಪತ್ರೆ ಬರ್ತಾವಲ್ಲ ಅದರಲ್ಲಿ ಮೂರು ಭಾಗ ಮಾಡ್ಕೋಬೇಕು. ಸಣ್ಣ ಪತ್ರೆ ಏನಾರ ಇದ್ರೆ ಹಾಗೆ ಹಾಕೊಳ್ಳಿ, ಅದನ್ನ ಒಡೆಯೋದಕ್ಕೆ ಹೋಗ್ಬೇಡಿ, ಹಾಗೆ ಚುಚ್ಕೊಳ್ಳಿ ಸೂಜಿಗೆ. ಇವಾಗ ಕಮಲ ಹೂವನ್ನ ತೊಟ್ಟು ಕಿತ್ತಿದೀವಲ್ಲ ಆ ಕಡೆಯಿಂದ ಚುಚ್ಕೊಂಡು ನೇರವಾಗಿ ಚುಚ್ಕೊಳ್ಳಿ. ಕಮಲ ಹಾಕಿದ್ಮೇಲೆ ಮತ್ತೆ ಪತ್ರೆ ಅಷ್ಟೇ ಪತ್ರೆನ ಆ ಮೇಲಕ್ಕೂ ಹಾಕ್ಬೇಕು. ಈಗ ಮತ್ತೆ ಇನ್ನೊಂದು ಕಮಲ ಹಾಕ್ತಾ ಇದ್ದೀನಿ. ಆ ತೊಟ್ಟು ಚುಚ್ಚಿರೋ ಕಡೆಯಿಂದನೇ ಚುಚ್ಬಿಟ್ಟು ಇನ್ನೊಂದು ಹಾಕ್ತಾ ಇದ್ದೀನಿ. ಎರಡನೇ ಕಮಲ ಹಾಕಿದ್ಮೇಲೂ ಅದ್ರ ಮೇಲೆ ಸ್ವಲ್ಪ ಪತ್ರೆ ಇಡಬೇಕು. ಸ್ವಲ್ಪ ಕಮ್ಮಿನೇ ಪತ್ರೆ ಹಾಕ್ರಿ ಮೇಲಕ್ಕೆ ಬೇಕಾದರೆ, ಇಲ್ಲಾಂದರೆ ಅದೇ ಸಮಕ್ಕೆ ಹಾಕ್ಕೊಳ್ಳಿ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ಮೂರು ಕಡೆ ಪತ್ರೆ ಹಾಕಿದ್ದೀನಿ, ಮೂರು ಕಡೆನೂ ಒಂದೇ ಸಮಕ್ಕೆ ಹಾಕ್ಕೊಂಡಿದ್ದೀನಿ ಪತ್ರೆನ.
ಯಾವುದು ಹೆಚ್ಚು ಕಮ್ಮಿ ಮಾಡಿಲ್ಲ ನಾನು. ಅದೇ ರೀತಿ ಈಗ ಒಂದು ಮೊಳಕ್ಕಿಂತ ಕಮ್ಮಿ ಮೇಲೆ ದಿಂಡು ಏರ್ಸ್ಕೋಬೇಕಾಗುತ್ತೆ ಮಲ್ಲಿಗೆ ದಿಂಡನ್ನ. ನಾವು ಯಾವುದೇ ಹಾರ ಮಾಡ್ತೀವಿ ಅಂತಂದ್ರು ಮೇಲ್ಗಡೆ ಕೆಳಗಡೆ ದಿಂಡಿಗಿಂತ ಮೇಲ್ಗಡೆ ದಿಂಡು ಕಮ್ಮಿ ಇರಬೇಕು ಹೂವು, ಅವಾಗ ಹಾರ ಚೆನ್ನಾಗಿ ಕಾಣುತ್ತೆ. ನೀವು ಯಾವುದೇ ಥರ ಹಾರ ಮಾಡಬೇಕಿದ್ರು ಹಾಗೆ ಹಾಕ್ಕೋಬೇಕು. ಇವಾಗ ಒಂದು ಮೊಳಕ್ಕಿಂತ ಕಮ್ಮಿ ದಿಂಡನ್ನ ಏರಿಸ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇವಾಗ ದುಂಡ್ಮಲ್ಗೆ ಮೇಲ್ಗಡೆ ಹೊಲಿತಾ ಇದ್ವಲ್ಲ, ಆ ದಿಂಡು ಆಗಿದೆ. ಒಂದು ಮೊಳಕ್ಕಿಂತ ಕಮ್ಮಿ ಹೊಲಿಬೇಕು, ಅಷ್ಟು ಆಗಿದೆ. ಇವಾಗ ಆದ್ಮೇಲೆ ನಾವು ದುಂಡ್ಮಲ್ಗೆ ಹೂವಿನ ಕೊನೆಯಲ್ಲಿ ಚುಚ್ಬಿಟ್ಟು ಹಂಗೆ ಏರಿಸ್ಬೇಕಾಗುತ್ತೆ. ಈ ತೊಟ್ಟನ್ನ ಯಾಕೆ ಹಾಕೋದು ಅಂದ್ರೆ ಹೂವು ಅಲ್ಗಾಡಬಾರ್ದು ಅಂತ ಹಾಕೋದು. ನೋಡಿ ವೀಕ್ಷಕರೇ, ಇದು ಅರ್ಧ ಹಾರ, ಅರ್ಧ ಹಾರದ್ದು ಒಂದ್ ಸೈಡು ಆಗಿದೆ. ನಾವು ಲಾಸ್ಟಿಗೆ ತೊಟ್ಟು ಹಾಕಿದ್ವಲ್ಲ, ಅಲ್ಲೊಂದ್ ಸ್ವಲ್ಪ ದಾರ ಬಿಟ್ಟು ಮತ್ತೆ ಪನ್ನೀರ್ ಪತ್ರೆ ತೊಟ್ಟನ್ನ ಕಟ್ಕೊಳ್ಳಿ, ಅಲ್ಲಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇವಾಗ ನಾವು ಹೊಲ್ಕೋತಾ ಇರೋದು ಒಂದು ದಿಂಡು, ಒಂದು ಮೊಳ ದಿಂಡು ಇದೆಯಲ್ಲ, ಅದಕ್ಕಿಂತ ಕಮ್ಮಿ ದಿಂಡು, ಮೇಲ್ಗಡೆ ದಿಂಡನ್ನ ಇವಾಗ ಹೊಲ್ಕೋತಾ ಇದೀವಿ. ಅವಾಗ್ಲೇ ನಾವು ಸೀದಾ ಬಂದ್ವಿ, ಇವಾಗ ಉಲ್ಟಾ ಹೋಗ್ತಾ ಇರೋದು. ಆ ಈಗ ಮೊಳಕ್ಕಿಂತ ಕಮ್ಮಿ ಹೊಲ್ದಿದೀವಲ್ಲ, ಆ ಕಡೆ ದಿಂಡಿಂದ ಹೊಲ್ಕೊಂಡು ಹೋಗ್ತಾ ಇದೀವಿ. ನೋಡಿ, ನಾನು ಹೊಲಿಯೋದನ್ನ ನಿಮ್ಗೆ ಗೊತ್ತಾಗುತ್ತೆ ನಾನು ಯಾವ ಕಡೆಯಿಂದ ಹೊಲಿತಾ ಇದ್ದೀನಿ ಅಂತ. ಇವಾಗ ನೋಡಿ, ದುಂಡ್ಮಲ್ಗೆ ಚುಚ್ಚಿರೋದನ್ನ, ಸೂಜಿಲ್ ಚುಚ್ಚಿರೋದನ್ನ ಏರಿಸ್ಕೋತಾ ಇದ್ದೀನಿ ದಾರಕ್ಕೆ. ಈಗ ಗೊತ್ತಾಗುತ್ತೆ ನಿಮ್ಗೆ ಯಾವ ಕಡೆಯಿಂದ ನಾನು ಹೊಲಿತಿದ್ದೀನಿ ಅಂತ. ನೋಡಿ, ಆ ಕಡೆ ಹೆಂಗ್ ಹೊಲ್ದಿದ್ದೀನೋ ಈ ಕಡೆನೂ ಅದೇ ರೀತಿ ಹೊಲಿತಾ ಇರೋದು, ಆದ್ರೆ ಉಲ್ಟಾ ಹೊಲಿತಾ ಇದ್ದೀನಿ ಈ ಕಡೆಯಿಂದ. ನೋಡಿ, ಈ ತರ ಹಿಂಗ್ ಬರುತ್ತೆ. ಇದೇ ತರನೇ ಲೈನು ಆ ಕಡೆ ನೋಡ್ಕೊಂಡು ಈ ಕಡೆ ಹೊಲ್ಕೊಂಡು ಹೋಗ್ಬೇಕಾಗುತ್ತೆ ನಾವು. ಇವಾಗ ಈ ಮೇಲ್ಗಡೆ ದಿಂಡು ಇದೆಯಲ್ಲ, ಅದನ್ನ ಕಂಪ್ಲೀಟ್ ಮಾಡೋಣ. ನೋಡಿ ವೀಕ್ಷಕರೇ, ಈ ಮೇಲ್ಗಡೆ ದಿಂಡು ಆಗಿದೆ. ಒಂದ್ ಮೊಳ ಕಮ್ಮಿ ದಿಂಡು ಹೊಲಿತಾ ಇದೀವಲ್ಲ, ಅದು ಆಗಿದೆ. ಇವಾಗ ನಾವು ಕಲರ್ ಹಾಕೋಬೇಕಾಗುತ್ತೆ. ನೋಡಿ, ನೋಡ್ಬಿಟ್ಟು ಹೊಲ್ಕೋಬೇಕು, ಸಮ ಬರ್ಬೇಕು ದಿಂಡು, ಇಲ್ಲಾಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಒಂದ್ ಸ್ವಲ್ಪ ಕಮ್ಮಿ ಆಗ್ಬಾರ್ದು. ಆಗ್ಬ ಆದ್ರೆ ಏನಾಗುತ್ತೆ ಅಂದ್ರೆ ಮೋಟ ತುಂಡ ಆ ಥರ ಬರುತ್ತೆ ಲಾಸ್ಟಿಗೆ. ಅದಕ್ಕೆ ವೀಕ್ಷಕರೇ ಅದನ್ನ ಸಮವಾಗಿ ನೋಡ್ಕೊಳ್ಳಿ. ಇವಾಗ ಪತ್ರೆ ಹಾಕೋತಾ ಇದ್ದೀನಿ. ಆ ಕಡೆ ಯಾವ ಥರ ಬಂದಿದೆಯೋ ಪತ್ರೆ ಡಿಸೈನು ಇದೇ ಅದೇ ಥರ ಬರಬೇಕು. ಅದೇ ಉಲ್ಟಾ ಹಾಕೋತಾ ಇದ್ದೀನಿ. ಪತ್ರೆನೂ ತಾವರೆ ಹೂವನೂ ಎರಡು ಉಲ್ಟಾ ಹಾಕೋತಾ ಇದ್ದೀನಿ. ಉಲ್ಟಾ ಅಂದರೆ ತಾವರೆ ಹೂವು ಇದೆಯಲ್ಲ, ಅದು ತಾವರೆ ಹೂವು ತೊಟ್ಟು ಕಿತ್ತಿದೀವಲ್ಲ, ನಾನು ಆ ಕಡೆಯಿಂದ ಚುಚ್ಕೋತಾ ಇಲ್ಲ, ಅದು ಮುಂದೆ ಭಾಗದಿಂದ ಚುಚ್ಕೋತಾ ಇದ್ದೀನಿ. ಅದೇ ರೀತಿನೂ ಎರಡು ಕಮಲದ ಹೂವನ್ನು ಹಾಕೊಳ್ಳೋಣ. ಮೊದಲು ಪತ್ರೆ ಹಾಕೊಳ್ಳಿ, ಆಮೇಲೆ ಕಮಲದ ಹೂವು ಹಾಕೊಳ್ಳಿ, ಮತ್ತೆ ಪತ್ರೆ ಹಾಕೊಳ್ಳಿ, ಮತ್ತೆ ಕಮಲದ ಹೂವು ಹಾಕೊಳ್ಳಿ, ಮತ್ತೆ ಪತ್ರೆ ಹಾಕೊಳ್ಳಿ. ಪತ್ರೆ ಹಾಕೊಂಡ್ಬಿಟ್ಟು ಎಳೀರಿ ಕೆಳಕ್ಕೆ. ಪನ್ನೀರ್ ಪತ್ರೆ ತೊಟ್ಟನ್ನ ಚುಚ್ಕೊಳ್ಳಿ ಲಾಸ್ಟಿಗೆ, ಇಲ್ಲಾಂದ್ರೆ ಪತ್ರೆ ಲೂಸ್ ಆಗಿ ಉದುರುತ್ತೆ. ಇವಾಗ ನೋಡಿ, ಕಲರ್ ಹಾಕಿರೋದಾಗಿದೆ. ಇದನ್ನ ಎಳ್ಕೊಳ್ಳೋಣ. ಹೂವು ಆಗ್ಲಿ ಪತ್ರೆ ಆಗ್ಲಿ ದಾರನ ಸ್ಟ್ರೈಟಾಗಿ ಮಾಡ್ಕೊಂಡು ಎಳ್ಕೊಳ್ಳಿ, ಇಲ್ಲ ಅಂದ್ರೆ ದಾರ ಸುಕ್ಕಾಗ್ಬಿಡುತ್ತೆ.
ದಿಂಡ್ ಹತ್ರನೂ ಅಷ್ಟೇ ಪತ್ರೆ ಕಲ್ಲರ್ ಹಾಕಿರ್ತೀವಲ್ಲ, ಅದನ್ನ ನಾವು ಚೆನ್ನಾಗಿ ಕುಂಡ್ರಿಸ್ಕೋಬೇಕು, ಬಿಗ್ಗೆ ಕುಂಡ್ರಿಸ್ಕೋಬೇಕು ಟೈಟಾಗಿ. ಆ ಥರ ನಾವು ಕಲರ್ ಹಾಕೋಬೇಕಾಗುತ್ತೆ, ಇಲ್ಲ ಲೂಸ್ ಆಗುತ್ತೆ. ಇವಾಗ ಮಲ್ಲಿಗೆ ದಿಂಡನ್ನ ಒಂದು ಮೊಳ ಕರೆಕ್ಟಾಗಿ ನಾವು ಹೊಲ್ಕೋಬೇಕಾಗುತ್ತೆ. ಆ ಕಡೆ ನಾವು ಎಷ್ಟು ಸೈಜಲ್ಲಿ ಹೊಲ್ಕೊಂಡಿದ್ದೀವೋ ಅದೇ ರೀತಿ ಅದೇ ಲೆಂತಲ್ಲಿ ಬರಬೇಕು ದಿಂಡು ಇದು. ಇವಾಗ ತುದಿ ಗಂಟ ಹೊಲ್ಕೋತಾ ಬರೋಣ ದಿಂಡನ್ನ. ನೋಡಿ ವೀಕ್ಷಕರೇ, ಈ ದಿಂಡು ಆಲ್ಮೋಸ್ಟ್ ಆಗಿದೆ. ಹಾರ ದಿಂಡು ಕಂಪ್ಲೀಟ್ ಆಗಿದೆ. ನಾಲ್ಕು ಕಡೆ ದಿಂಡು ಬರುತ್ತೆ, ಆ ನಾಲ್ಕು ದಿಂಡು ಕಂಪ್ಲೀಟ್ ಆಗಿದೆ. ಇವಾಗ ನೋಡಿ ಸಮೂಹಕ್ಕೆ ಹಾಕೋಬೇಕು. ನೋಡಿ ಒಂದು ನಾಲ್ಕು ಹೂವು ಕಮ್ಮಿ ಆಗಿದೆ, ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಅದೇ ಉದ್ದ ಮೋಟ ಮಾಡಕ್ ಹೋಗ್ಬೇಡಿ, ಕರೆಕ್ಟಾಗಿ ಹೊಲ್ಕೊಳ್ಳಿ. ನೋಡಿ ಹಾರ ರೆಡಿ ಆಗಿದೆ. ಇಲ್ಲಿ ಕೆಳಗೆ ನಾವು ಕಲರ್ ಹಾಕೋಬೇಕಾಗುತ್ತೆ, ಅಲ್ಲಿ ಕಟ್ಕೋಬೇಕು. ಮೇಲೆ ಅದು ಕುತ್ತಿಗೆ ಹತ್ರ ಬರುತ್ತೆ ದಾರ ಬಿಟ್ಟಿರೋದು. ಇವಾಗ ಟೈಟಾಗಿ ಕಟ್ಕೊಳ್ಳಿ ದಾರನ. ಆ ಕಡೆ ದಿಂಡು ಈ ಕಡೆ ದಿಂಡು ಫುಲ್ಲು ಟೈಟಾಗಿ ಕುತ್ಕೋಬೇಕು. ಫುಲ್ಲು ಎರಡು ಒಂದೇ ಅನ್ನೋ ಥರ ಕಾಣಬೇಕು ರೌಂಡಕ್ಕೆ. ಆ ಥರ ನಾವು ಕಟ್ಕೋಬೇಕಾಗುತ್ತೆ. ಒಂದೆರಡು ಗಂಟು ಜಾಸ್ತಿನೇ ಹಾಕೊಳ್ಳಿ, ಟೈಟಾಗಿರ್ಲಿ ಗಂಟು. ಇವಾಗ ವೀಕ್ಷಕರೇ, ನಾವು ಮೊದಲು ಪತ್ರೆ ಹಾಕೋಬೇಕಾಗುತ್ತೆ. ಇವಾಗ ನಾವು ತಾವ್ರೆ ಹೂವು ಒಂದೇ ತಾವ್ರೆ ಹೂವು ಹಾಕೋದು, ಎರಡು ಕಡೆ ಪತ್ರೆ ಹಾಕ್ತೀವಿ. ಫಸ್ಟ್ ಪತ್ರೆ ಹಾಕೋತಾ ಇದ್ದೀನಿ ಮೇಲ್ಗಡೆ ಭಾಗಕ್ಕೆ. ಇವಾಗಲೂ ಅಷ್ಟೇ ನಾನು ಉಲ್ಟಾ ಹಾಕೋತಾ ಇರೋದು ಪತ್ರೆನ. ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನಾನು ಪತ್ರೆ ಉಲ್ಟಾ ಎಲ್ಲ ಹಾಕಿದ್ದೀನಿ, ಸೀದಾ ಎಲ್ಲ ಹಾಕಿದ್ದೀನಿ ಅನ್ನೋದು ನೋಡ್ಕೊಂಡು ಮಾಡಿ ನೀವು. ಇಲ್ಲಿ ನೋಡಿ ವೀಕ್ಷಕರೇ, ತಾವ್ರೆ ಹೂವನ್ನು ಅಷ್ಟೇ ಉಲ್ಟಾ ಹಾಕೋತಾ ಇದ್ದೀನಿ. ತೊಟ್ಟು ಮುರಿದಿದ್ದೀವಲ್ಲ ಆ ಭಾಗದಲ್ಲಿ ಚುಚ್ಕೋತಾ ಇಲ್ಲ, ಮುಂದೆ ಭಾಗದಿಂದ ಚುಚ್ಕೋತಾ ಇರೋದು. ಇವಾಗ ಅದೇ ರೀತಿ ಪತ್ರೆ ಹಾಕೊಳ್ಳೋಣ, ಅದೇ ಸಮದಷ್ಟೇ ಬರಲಿ. ನಾವು ಪತ್ರೆ ಹಾಕೊಂಡ್ಮೇಲೆ ಅದ್ರ ಮೇಲೊಂದು ಪನ್ನೀರ್ ಪತ್ರೆ ತೊಟ್ಟನ್ನ ಚುಚ್ಕೋಬೇಕಾಗುತ್ತೆ. ಪತ್ರೆ ಲೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇ. ನೀವು ಪತ್ರೆ ಎಲ್ಲೆಲ್ಲಿ ಹಾಕ್ತಿರೋ, ಹೂವು ಎಲ್ಲೆಲ್ಲಿ ಎಂಡ್ ಮಾಡ್ತಿರೋ ಅಲ್ಲೆಲ್ಲ ಪನ್ನೀರ್ ಪತ್ರೆ ತೊಟ್ಟನ್ನ ಕಟ್ತಾ ಬನ್ನಿ. ಇಲ್ಲಿಗೆ ವೀಕ್ಷಕರೇ ಮುಗೀತು ಹಾರ. ಇವಾಗ ಕಟ್ ಮಾಡ್ಕೊಳ್ಳೋಣ ದಾರನ. ಇವಾಗ ಇಲಾಖೆ ಹಾಕೋಬೇಕಾಗುತ್ತೆ ನಾವು. ಇವಾಗ ಇಲಾಖೆ ಹಾಕೋದಿಕ್ಕೆ ದಾರ ತಗೊಂಡಿದ್ದೀನಿ. ದಾರ ತುದಿಲಿ ಪನ್ನೀರ್ ಪತ್ರೆ ತೊಟ್ಟನ್ನ ಕಟ್ಕೋಬೇಕಾಗುತ್ತೆ. ಫುಲ್ಲು ತುದಿಗೆ ದಾರ ಬಿಡಕ್ ಹೋಗ್ಬೇಡಿ. ಇವಾಗ ಮೊದಲಿಗೆ ಪತ್ರೆ ಹಾಕೋಬೇಕಾಗುತ್ತೆ ನಾವು. ಇಲಾಖೆಗೆ ಪತ್ರೆನ ಸಣ್ಣ ಕಟ್ ಮಾಡ್ಕೊಳ್ಳಿ. ಒಂದು ಪತ್ರೆಯಲ್ಲಿ ಆರು ಪೀಸ್ ಆಗೋ ಥರ ಮಾಡ್ಕೊಳ್ಳಿ. ಅಷ್ಟು ಸಣ್ಣದಾಗೆ ಹಾಕೋಬೇಕು ನಾವು. ಪತ್ರೆ ಹಾಕಿದ್ಮೇಲೆ ಪತ್ರೆ ಮೇಲೆ ಸಣ್ಣದು ಗುಲಾಬಿ ಹೂವು ಇಡಬೇಕಾಗುತ್ತೆ. ನಾವು ಗುಲಾಬಿ ಹೂವು ಚುಚ್ಕೋಬೇಕು. ಈ ಥರ ಹೂವು ಎಲ್ಲ ಕಡೆನೂ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಕಡೆ ಸಿಗುತ್ತೆ, ಮಾರ್ಕೆಟಲ್ಲಂತೂ ಸಿಕ್ಕೇ ಸಿಗುತ್ತೆ ಈ ಥರ ಹೂವು. ನೀವು ಯಾವಾಗಾರ ಮನೆಗೆ ತಂದಾಗ ಈ ಥರ ಮಾಡ್ಕೊಳ್ಳಿ. ಇವಾಗ ಗೋಲ್ಡ್ ಕಲರ್ ಮಣಿ ಹಾಕೋತಾ ಇದ್ದೀನಿ ನಾನು. ಇದು ಕೂಡ ಮಾರ್ಕೆಟಲ್ಲೇ ಸಿಗುತ್ತೆ. ಇವಾಗ ನಾನು ಹನ್ನೆರಡು ಮಣಿಗಳನ್ನ ಹಾಕೋತಾ ಇದ್ದೀನಿ. ಮೀಡಿಯಂ ಸೈಜ್ ಹಾರಕ್ಕೆ ಹನ್ನೆರಡು ಹಾಕೋಬೇಕಾಗುತ್ತೆ. ಇನ್ನು ದೊಡ್ಡದು ಮಾಡ್ತೀರಾ ಅಂತಂದರೆ ಅವಾಗ ಹದಿನಾರು ಇಪ್ಪತ್ತು ಆ ಥರ ಹಾಕೋಬೇಕಾಗುತ್ತೆ. ನೋಡಿ ಇಷ್ಟೇ ಇಲಾಖೆ ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಇಲಾಖೆ ಮೂರು ಇಲಾಖೆ ಹಾಕೋಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಇಲಾಖೆ ಹಾಕೊಂಡು ಕಟ್ಕೊಳ್ಳಿ. ನಾನು ಈ ಹಾರಕ್ಕೆ ಮೂರು ಇಲಾಖೆ ಹಾಕೋತಾ ಇದ್ದೀನಿ. ನೋಡಿ ಇನ್ನೆರಡು ಇಲಾಖೆನ ಜಾಯಿಂಟ್ ಮಾಡ್ತಾ ಇದ್ದೀನಿ. ಮುಂಚೆನೇ ಗಂಟು ಹಾಕೋಬಿಟ್ರೆ ಅದು ಉದ್ದ ಮೋಟ ಆಗೋದಿಲ್ಲ ಅಂತ. ಇವಾಗ ಡೈರೆಕ್ಟಾಗಿ ಹಾರಕ್ಕೆ ಕಟ್ಬಿಡೋಣ. ನಾವು ಪತ್ರೆ ಲಾಸ್ಟಲ್ಲಿ ದಾರ ಬಿಟ್ಟಿರ್ತೀವಲ್ಲ, ಪತ್ರೆ ಹಾಕಿದ್ಮೇಲೆ ಅಲ್ಲಿಗೆ ನಾವು ಇಲಾಖೆ ಕಟ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಟೈಟಾಗೆ ಕಟ್ಕೊಳ್ಳಿ, ಅದು ಇಲಾಖೆ ಕಟ್ಟಾಗಬಾರ್ದು, ಉದುರಬಾರ್ದು, ಆ ಥರ ನಾವು ಕಟ್ಟಬೇಕು. ನೀವು ನಿಮ್ಮ ಮನೆಯಲ್ಲಿ ಹೂವು ತಂದಾಗ ಈ ಥರ ಟ್ರೈ ಮಾಡಿ ಹಾರನ, ತುಂಬ ಚೆನ್ನಾಗಿ ಬರುತ್ತೆ. ಫೋಟೋಗೆ ಹಾಕ್ಕೊಳ್ಳೋಕ್ಕೆ ಇಲ್ಲ ಫಂಕ್ಷನ್ಸ್ಗೆ, ಇಲ್ಲ ನಿಮ್ಮ ಫಂಕ್ಷನ್ಸ್ಗೆ ನೀವೇ ಮಾಡ್ಕೊಂಡು ಹಾಕ್ಕೊಳ್ಳೋದು, ಅದೆಲ್ಲ ಒಂಥರ ಮೆಮೊರಿ ಆ ಥರ ಇರುತ್ತೆ. ಬೇಕಾದರೆ ನೀವು ಈ ಥರ ನೋಡಿ ಮಾಡ್ಕೊಳ್ಳಿ. ಇವಾಗ ಲಾಸ್ಟಿಗೆ ಪತ್ರೆ ನಾವು ಹಾಕಿರ್ತೀವಲ್ಲ, ಅದನ್ನು ರೌಂಡಾಗಿ ಕಟ್ ಮಾಡ್ಕೋಬೇಕು. ನಾವು ದುಂಡ್ಮಲ್ಗೆ ಹಾರ ಮಾಡಿರೋದ್ರಿಂದ ದುಂಡುಗೆ ಬಂದಿರುತ್ತೆ, ಅದೇ ಥರ ಪತ್ರೆನೂ ಅಷ್ಟೇ ದುಂಡುಗೆ ಬರಬೇಕು. ನಾವು ಮುಂಚೆ ಹಾಕೋಬೇಕಾದ್ರೆ ದುಂಡುಗೆ ಬಂದಿರುತ್ತೆ ಅದು ಆಲ್ರೆಡಿ, ಆದ್ರೂ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಕಡ್ಡಿ ಕಡ್ಡಿ ಇರುತ್ತಲ್ಲ, ಅದನ್ನು ರೌಂಡುಗೆ ಕಟ್ ಮಾಡ್ಕೋಬೇಕು. ನೋಡ್ಕೊಂಡು ಕಟ್ ಮಾಡ್ಕೊಳ್ರಿ, ಜಾಸ್ತಿ ಹತ್ನ ಕಟ್ ಮಾಡಬೇಡ್ರಿ, ಇಲ್ಲ ಪತ್ರೆನೇ ಕಾಣೋದಿಲ್ಲ, ಹಂಗಾಗುತ್ತೆ. ನೋಡಿ ವೀಕ್ಷಕರೇ, ಲಾಸ್ಟಿಗೆ ಫೈನಲ್ ಲುಕ್ಕು ಈ ಥರ ಕಾಣುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. Thank you.